ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಫಿಶ್ ಗ್ರೀನ್ ಮಸಾಲ ಮಾಡ್ತಾ ಇದ್ದೀನಿ. ಯಾವಾಗ್ಲೂ ಫಿಶ್ ಕರಿ ಮಾಡ್ತಾ ಇದ್ವಿ, ಇಲ್ಲ ಅಂದ್ರೆ ಡ್ರೈ ಫ್ರೈ ಮಾಡ್ತಾ ಇದ್ವಿ ಫಿಶ್ ಇಂದ. ಆದ್ರೆ ಇವತ್ತು ನಾನು ಸ್ವಲ್ಪ ಡಿಫ್ರೆಂಟ್ ಆಗಿ ಆ ಏನಂದ್ರೆ ಚಿಕನ್ಗೆ ನಾವ್ ಹೆಂಗೆ ಗ್ರೀನ್ ಫ್ರೈ ಮಸಾಲ ಮಾಡ್ಕೊಳ್ತೀವಲ್ಲ, ಅದೇ ರೀತಿಯಾಗಿ ಫಿಶ್ನು ಅದೇ ಅದೇ ತರ ಗ್ರೀನ್ ಫಿಶ್ ಮಸಾಲ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡೋದು, ಅದಕ್ಕೆ ಏನೇನ್ ಬೇಕು ಸಾಮಗ್ರಿಗಳಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಫಿಶ್ ತಗೊಂಡಿದ್ದೀನಿ. ಇದನ್ನ ಉದ್ದಕ್ಕೆ ಕಟ್ ಮಾಡಿಸ್ಕೋಬೋದಿತ್ತು, ಬಟ್ ಬೇಡ ಅಂತೇಳಿ ನಾನು ಈ ತರ ಕಟ್ ಮಾಡಿಸ್ಕೊಂಡಿದ್ದೀನಿ ನೋಡಿ. ಈಗ ನಾನು ಫಿಶ್ಗೆ ಒಂದು ನಿಂಬೆಹಣ್ಣಿನ ನಿಂಬೆಹಣ್ಣನ್ನ ಕಟ್ ಮಾಡ್ಬಿಟ್ಟು ರಸ ಹಾಕೊಳ್ತೀನಿ. ನೋಡಿ, ಒಂದು ನಿಂಬೆಹಣ್ಣ ಕಟ್ ಮಾಡ್ಬಿಟ್ಟು ಈ ತರ ರಸ ಹಾಕೊಳ್ತಾ ಇದ್ದೀನಿ. ನಂತರ ಪುಡಿ ಉಪ್ಪು ಇರುತ್ತಲ್ಲ, ಉಪ್ಪು ಉದುರಿಸ್ಕೊಳ್ತಾ ಇದ್ದೀನಿ. ಲೈಟಾಗಿ ಹಾಕೊಳ್ಳಿ, ಜಾಸ್ತಿ ಬೇಡ. ಈ ತರ ಮಾಡೋದ್ರಿಂದ ಮೀನು ರುಚಿಯಾಗಿರುತ್ತೆ, ಸಪ್ಪೆ ಬರೋದಿಲ್ಲ. ಯಾಕಂದ್ರೆ ನಾವು ಬಾಳ ಹೊತ್ತು ಬಿಟ್ಬಿಟ್ರೆ ಮೀನು ಸಪ್ಪೆ ಬಂದ್ಬಿಡುತ್ತೆ. ಈ ತರ ನಿಂಬೆ ಹಿಂಡ್ಬಿಟ್ಟು ಉಪ್ಪು ಹಾಕೋದ್ರಿಂದ ಸಪ್ಪೆ ಬರಲ್ಲ. ಆಮೇಲೆ ನಾವು ಫಿಶ್ ಫ್ರೈ ಮಾಡ್ತೀವಲ್ಲ, ಟೇಸ್ಟಿಯಾಗಿ ಬರುತ್ತೆ ಮೀನು. ನೋಡಿ, ಎಲ್ಲ ಮೀನು ಈ ತರ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಈಗ ನಾನು ಉಪ್ಪು ಮತ್ತೆ ನಿಂಬೆಹಣ್ಣು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಫಿಶ್ನೆಲ್ಲ. ಇದನ್ನ ಸೈಡಿಗೆ ಇಡೋಣ, ಒಂದ್ ಐದ್ ನಿಮಿಷ ನೆನಿಲಿ. ಅಷ್ಟಾಗಿ ನಾವು ಫಿಶ್ ಗ್ರೀನ್ ಫ್ರೈ ಮಸಾಲಾಗೆ ಏನೇನ್ ಬೇಕು ಅಂತ ರೆಡಿ ಮಾಡ್ಕೊಳ್ಳೋಣ. ನಾನು ಆಗ್ಲೇ ಈ ಜಾರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೆ. ಸೊ ಅದೇ ಜಾರಿಗೆ ನಾನು ಇವಾಗ ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. ಹಾಗೆ ಜೊತೆಗೆ ಸ್ವಲ್ಪ ಪುದೀನನೂ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಬೆಳ್ಳುಳ್ಳಿನ ಈ ತರ ಸುಲ್ದ್ಬಿಟ್ಟು ತಗೊಂಡಿದ್ದೀನಿ. ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮೆಣಸು ಹಾಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಆರು ಹಸಿಮೆಣ್ಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕೋ ನೋಡ್ಬಿಟ್ಟು ಹಾಕೊಳ್ಳಿ. ನಾನು ಸ್ವಲ್ಪ ಸ್ಪೈಸಿ ಆಗಿರ್ಲಿ ಅಂತೇಳಿ ಜಾಸ್ತಿ ಹಾಕೊಳ್ತಾ ಇದ್ದೀನಿ ಹಸಿಮೆಣ್ಸಿನ್ಕಾಯಿನ. ಚಿಕ್ಕ ಮಕ್ಳಿದ್ರೆ ಮತ್ತೆ ತಿನ್ನೋದಿಲ್ಲ, ಅದಕ್ಕೆ ನೋಡಿ ಹಾಕೊಳ್ಳಿ. ಹಾಗೆ ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹಾಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ರುಬ್ಕೊಳ್ಬೇಕು. ಈಗ ನಾನು ಹಾಕೊಂಡಿರೋ ಮಸಾಲನ್ನೆಲ್ಲ ಫುಲ್ ನುಣ್ಣಗೆ ಪೇಸ್ಟ್ ತರ ರುಬ್ಕೊಳ್ಳೋಣ.
ನೋಡಿ, ಮಸಾಲಾನ ಫೈನ್ ಪೇಸ್ಟ್ ಆಗಿ ಮಾಡಿದ್ದೀನಿ. ಇದಕ್ಕೆ ನಾವು ನೀರ್ ಏನ್ ಹಾಕಿವಲ್ಲ ಇಷ್ಟೇ ಬೇಕಾಗಿರೋದು. ಫಿಶ್ ಗ್ರೀನ್ ಮಸಾಲಾಗೆ ನೀರ್ ಹಾಕೋಂಗಿಲ್ಲ, ಇಷ್ಟೇ ಮಸ್ ನೀರಲ್ಲೇ ನಾವು ಫಿಶ್ ಗ್ರೀನ್ ಮಸಾಲಾನ ಮಾಡ್ಕೋಬೇಕಾಗುತ್ತೆ. ನೋಡಿ, ಮಸಾಲೆ ಅಂತೂ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಈಗ ನಾವು ಫಿಶ್ನ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಫಿಶ್ ಗ್ರೀನ್ ಮಸಾಲ ಮಾಡೋದಕ್ಕೆ ಒಲೆ ಮೇಲೆ ಒಂದು ಬಾಣ್ಲಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕೊಳ್ತಾ ಇದ್ದೀನಿ ನೋಡಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನು ರುಬ್ಬಿರೋಂಥ ಮಸಾಲ ಹಾಕೊಳ್ತಾ ಇದ್ದೀನಿ. ಮಸಾಲಾನ ಹುಷಾರಾಗಿ ಹಾಕೊಳ್ಳಿ, ಯಾಕಂದ್ರೆ ಎಣ್ಣೆ ಫುಲ್ ಕಾದಿದೆ, ಮತ್ತೆ ಕೈಗೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಎಣ್ಣೆಯಲ್ಲೇ ನಾವು ಮಸಾಲಾನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಏನು ಹಾಕೋದೇನು ಬೇಡ, ಜಸ್ಟ್ ಈ ತರ ಎಣ್ಣೆಯಲ್ಲಿ ಮಸಾಲಾನ ಫ್ರೈ ಮಾಡ್ಕೊಂಡ್ರೆ ಸಾಕು. ನೋಡಿ, ಒಳ್ಳೆ ಪರಿಮಳ ಬರ್ತಾ ಇದೆ. ಇದು ಹೊಸ ಟೇಸ್ಟು. ನಾವ್ ಯಾವಾಗ್ಲೂ ಒಂದೇ ತರ ಮಾಡ್ಕೊಂಡು ತಿನ್ನೋದ್ಕಿಂತನೂ ಈ ತರ ಡಿಫ್ರೆಂಟ್ ಆಗಿ ಮಾಡ್ಕೊಂಡು ತಿಂದ್ರೆ ಫಿಶ್ನ ತುಂಬಾ ಚೆನ್ನಾಗಿರುತ್ತೆ, ನಾಲ್ಗೆಗೂ ರುಚಿ ಬರುತ್ತೆ. ನೋಡಿ ಹೆಂಗ್ ಕುದೀತಾ ಇದೆ, ಕೈಗೆಲ್ಲ ಸಿಡಿಯುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ ನೀವು ಮಾಡೋದಾದ್ರೆ. ಈಗ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ನಾವು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದ್ಕೊಂಡ್ರೆ ಸಾಕು, ಅಷ್ಟರಲ್ಲೇ ನಾ ಇದು ಚೆನ್ನಾಗಿ ಫ್ರೈ ಆಗ್ಬಿಡುತ್ತೆ. ನೋಡಿ, ಮಸಾಲ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಎಣ್ಣೆಯಲ್ಲಿ. ಈ ಟೈಮಲ್ಲಿ ನಾನು ಇದಕ್ಕೆ ಮೊಸರು ಹಾಕೊಳ್ತೀನಿ. ನಾವು ನೀರ್ ಬದಲಾಗಿ ಮೊಸರು ಹಾಕೊಳ್ಬೇಕು. ಇದ್ರಲ್ಲೇ ನಾವ್ ಏನಿದ್ರು ಫ್ರೈ ಮಾಡ್ಕೊಳ್ಬೇಕು ಮಸಾಲಾನ. ನೀರ್ ಮಿಕ್ಸ್ ಮಾಡ್ಬಿಟ್ವಿ ಅಂದ್ರೆ ನಾವು ಏನ್ ಫಿಶ್ ಗ್ರೀನ್ ಮಸಾಲ ಮಾಡ್ತಾ ಇದೀವಲ್ಲ ಅದು ಟೇಸ್ಟೇ ಹಾಳಾಗ್ಬಿಡುತ್ತೆ. ಹಂಗಾಗಿ ನೀರ್ ಟಚ್ ಮಾಡಂಗಿಲ್ಲ, ಬರೇ ಮೊಸರಲ್ಲೇ ನಾವು ಈ ಫಿಶ್ ಗ್ರೀನ್ ಮಸಾಲಾನ ರೆಡಿ ಮಾಡ್ಕೊಳ್ಬೇಕು. ಈಗ ಮೊಸರು ಹಾಕಿದೀವಲ್ಲ, ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಆಗ್ಬೇಕು. ಆಗ್ಲೇ ನಾವು ಜಾರಲ್ಲಿ ಉಪ್ಪು ಹಾಕೊಂಡಿದ್ವಲ್ಲ, ಈಗ ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ. ಅಕಸ್ಮಾತ್ ಏನಾದ್ರು ಉಪ್ಪು ಕಮ್ಮಿ ಬಿತ್ತು ಅಂದ್ರೆ ಈ ಟೈಮಲ್ಲಿ ಹಾಕೊಳ್ಬೋದು. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ ಯಾವ ತರ ಫ್ರೈ ಆಗಿದೆ ಅಂತೇಳಿ. ಈಗ ನಾನು ನಿಂಬೆಹಣ್ಣು ಮತ್ತೆ ಉಪ್ಪು ಹಾಕ್ಬಿಟ್ಟು ನೆನ್ಸಿಟ್ಟಿದ್ನಲ್ಲ ಫಿಶ್ನ, ಈ ಫಿಶ್ನ ಹಾಕೊಳ್ತಾ ಇದ್ದೀನಿ. ಆ ಮಸಾಲದಲ್ಲೇ ಫಿಶ್ ಬೆಂದ್ಕೊಂಡ್ಬಿಡುತ್ತೆ. ಫಿಶ್ ಬೇಯಕ್ಕೆ ಏನ್ ಭಾಳ ಹೊತ್ತು ಬೇಕಾಗಿಲ್ಲ ಅಲ್ವಾ, ಒಂದು ಎರಡ್ ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಸಾಕು, ಮೀನೆಲ್ಲ ಬೆಂದ್ಬಿಡುತ್ತೆ. ಹಂಗಾಗಿ ನೀರ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ಈತ ಇಷ್ಟನ್ನು ಹಾಕೊಂಡ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಆ ಮಸಾಲ ಎಲ್ಲ ಫಿಶಿಗೆ ಹತ್ಕೊಳ್ಬೇಕು. ಆ ತರ ನಾವು ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟ್. ತುಂಬಾ ಚೆನ್ನಾಗಿರುತ್ತೆ. ನೀವು ಫಸ್ಟ್ ಟೈಮ್ ಮಾಡೋದಾದ್ರೆ ಒಂದ್ಸಲ ಟ್ರೈ ಮಾಡಿ. ಬ್ಯಾಚುಲರ್ ಸಮೇತನೂ ಮಾಡ್ಕೊಳ್ಬೋದು. ಅಷ್ಟು ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಮಾಡ್ಕೊಳ್ಬೋದು ನೋಡಿ. ಆಮೇಲೆ ಜಾಸ್ತಿ ಟೈಮ್ ತಗೊಳೋದಿಲ್ಲ, ಜಸ್ಟ್ ಒಂದು ನಾಲ್ಕು ನಿಮಿಷದಲ್ಲೇ ಈ ಫ್ರೈ ರೆಡಿ ಆಗ್ಬಿಡುತ್ತೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಪ್ಲೇಟ್ ಮುಚ್ಚಿಬಿಟ್ಟು ಜಸ್ಟ್ ಐದು ನಿಮಿಷ ಬಿಟ್ರೆ ಸಾಕು. ಸಣ್ಣ ಉರಿಯಲ್ಲಿ ಬಿಡ್ಬೇಕು, ಯಾಕಂದ್ರೆ ಆ ಸೀದೋಗ್ಬಿಡುತ್ತೆ. ಹಂಗಾಗಿ ಸಣ್ಣ ಉರಿಯಲ್ಲಿ ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ರೆ ಫ್ರೈ ರೆಡಿ ಆಗ್ಬಿಡುತ್ತೆ. ಈಗ ಪ್ಲೇಟ್ ಮುಚ್ತಾ ಇದ್ದೀನಿ. ಒಂದ್ ಐದ್ ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ, ಆಮೇಲೆ ತೋರಿಸ್ತೀನಿ ನಿಮ್ಗೆ ಹೆಂಗಾಗಿದೆ ಅಂತೇಳಿ. ನೋಡಿ, ಎರಡ್ ನಿಮಿಷ ಆದ್ಮೇಲೆ ತೋರಿಸ್ತಾ ಇದ್ದೀನಿ. ಆಹಾ, ಚೆನ್ನಾಗಿ ಫ್ರೈ ಆಗಿದೆ. ಫಿಶ್ಶು ಅಷ್ಟೇ ಸಾಫ್ಟ್ ಆಗಿ ಬಂದಿದೆ ನೋಡಿ. ಈಗ ನಾನು ಒಲೆ ಆಫ್ ಮಾಡ್ಕೊಳ್ತೀನಿ. ಫಿಶ್ ಗ್ರೀನ್ ಮಸಾಲ ರೆಡಿ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಮಸಾಲ, ಒಳ್ಳೆ ಪರಿಮಳ ಬರ್ತಾ ಇದೆ. ಟೇಸ್ಟ್ನು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಮಾಡ್ಕೊಟ್ಟಾಗ ಎಲ್ರು ಅದನ್ನೇ ಹೇಳಿದ್ರು, ತುಂಬಾ ಚೆನ್ನಾಗಿದೆ ಟೇಸ್ಟು, ಒಂಥರ ಡಿಫ್ರೆಂಟ್ ಆಗಿದೆ ಅಂತೇಳಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟ್ ಚೆನ್ನಾಗಿ ಬಂದಿದೆ, ನೋಡಿ ಎಷ್ಟ್ ಚೆನ್ನಾಗಿದೆ. ಈಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಹಾ, ನೀವು ಇದೇ ರೀತಿಯಾಗಿ ಮನೆಯಲ್ಲಿ ಮಾಡ್ಕೊಂಡು ಟೇಸ್ಟ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ತರ ಮೇಲೆ ಮಸಾಲ ಹಾಕೊಂಡ್ಬಿಟ್ಟು ಸೈಡಲ್ಲಿ ಈರುಳ್ಳಿ ನಿಂಬೆಹಣ್ಣು ಇಟ್ಕೊಂಡು ತಿಂದ್ರೆ ಅದ್ರ ಮಜಾನೇ ಬೇರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ, ಹೊಸ ಟೇಸ್ಟು ಡಿಫ್ರೆಂಟ್ ಆಗಿದೆ. ಮೀನು ಅಂದ್ರೇನೆ ಮೇನ್ ಆಗಿ ನಿಂಬೆಹಣ್ಣು ಬೇಕು. ನಿಂಬೆಹಣ್ಣು ಇಲ್ಲ ಅಂದ್ರೆ ಮೀನ್ ಸಾರಿಗೆ ಅರ್ಥನೇ ಇರೋದಿಲ್ಲ. ನೋಡಿ ಹೇಗಿದೆ ನೋಡಿ, ಬಿಸಿ ಬಿಸಿಯಾಗಿ ಫಿಶ್ ಗ್ರೀನ್ ಮಸಾಲ ರೆಡಿ ಆಗಿದೆ. ಹೊಸ ಟೇಸ್ಟು ಡಿಫ್ರೆಂಟ್ ಆಗಿದೆ, ಬೇಗನೆ ಮಾಡ್ಕೊಳ್ಬೋದು. ಜಸ್ಟ್ ಮೂರ್ ನಿಮಿಷದಲ್ಲಿ ನಾನು ಇದನ್ನ ರೆಡಿ ಮಾಡಿದ್ದೀನಿ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ, ಅವಳು ಬಂದ್ಮೇಲೆ ನಾನು ಟೇಸ್ಟ್ ಮಾಡ್ತೀನಿ. ನೀವು ಒಂದ್ಸಲ ಮನೆಯಲ್ಲಿ ಮಾಡ್ಕೊಳ್ಳಿ, ಟ್ರೈ, ಚೆನ್ನಾಗಿರುತ್ತೆ. ನಮ್ಮ ಮನೆಯವರು ನಾನಿಲ್ಲಿ ಡಿಶ್ ತೋರಿಸ್ತಾ ಇದ್ರೆ ಅವ್ರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನೀವೊಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿ. ರೀ
ಆ ನಾನು ಹೆಂಗ್ ಟರ್ನ್ ಮಾಡ್ದೆ ಅಂತ ನೋಡಕ್ ಕರ್ದ ಏನ್ ಹೇಳು?
fish fry green fry masala ಹೇಗಿದೆ ಟೇಸ್ಟ್ ನೋಡಿ ಹೇಳು.
ಕಲರ್ ಏನೋ ಚೆನ್ನಾಗೈತೆ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡೈತೆ, ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ.
ನೋಡು ಮತ್ತೆ ಟೇಸ್ಟ್
ಬಿಸಿ ಬಿಸಿ ಐತೆ ನೋಡು, ಕೈ ಇಡಕ್ ಭಯ ಆಗ್ಬಿಟ್ಟೈತೆ. ಚೆನ್ನಾಗಿರ್ಬೇಕು ಅನ್ಸುತ್ತೆ.
ಚೆನ್ನಾಗೇ ಇರುತ್ತೆ, ಟೇಸ್ಟ್ ನೋಡು ಫಸ್ಟ್.
ಅಬ್ಬಬ್ಬಬ್ಬ.
ಹ್ಞೂ
ಮೀನೆಲ್ಲ ಚೆನ್ನಾಗಿ ಬೆಂದಿದ್ಯಾ?
ಚೆನ್ನಾಗಿ ಬಂದೈತೆ.
ಉಪ್ಪು?
ಲವಣ ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ಐತೆ. ಯಾವುದೋ ಒಂದು ಫ್ಲೇವರ್ ಚೆನ್ನಾಗಿ ಬರತೈತೆ ಅದು.
ಏನು?
ಪುದೀನ ಇರ್ಬೇಕನ್ಸುತ್ತೆ ಮೋಸ್ಟ್ಲಿ.
ಹಾ, ಪುದೀನ ಹಾಕಿದೀನಿ.
ಹಾಕಿಯಾ? ಚೆನ್ನಾಗಿದೆ, ಟೇಸ್ಟ್ ಸೂಪರ್ ಆಗೈತೆ.
ಹೌದಾ?
ಹ್ಞೂ.
ನೋಡಿದ್ರಲ್ವಾ ಟೇಸ್ಟ್ ಹೇಗಿದೆ ಅಂತೇಳಿ? ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಬಾಯ್ ಬಾಯ್.